Hello everyone, ನಾನು Shruti. Welcome to my channel. ಇಲ್ಲಿ ನೋಡಿ, ರಾಗಿ ದೋಸೆ ಹಿಟ್ಟನ್ನು ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಹಿಟ್ಟು. ಸೊ ಇದರಲ್ಲಿ ಇಡ್ಲಿ ಮಾಡೋಣ ಅಂತ, ಇಡ್ಲಿ ದೋಸೆ ಏನಾದರೂ ಮಾಡಬಹುದು, ಚೆನ್ನಾಗಿ ಬರುತ್ತೆ. ಹಿಟ್ಟಿಗೆ ಉಪ್ಪಾಕಿ ಕಲಿಸ್ಕೊಳ್ತಾ ಇದ್ದೀನಿ. ಇಡ್ಲಿ ತಟ್ಟೆಗೆ ಇದನ್ನು ಹಾಕ್ಕೊಳ್ಳೋಕ್ಕೋಸ್ಕರ ಎಣ್ಣೆನ ಗ್ರೀಸ್ ಮಾಡ್ತಾ ಇದ್ದೀನಿ. ನೀವು ರಾಗಿ ದೋಸೆ ಅಥವಾ ಇಡ್ಲಿನ ಟ್ರೈ ಮಾಡಿದ್ದೀರಾ ಹೋಮ್ ಮೇಡ್ ಅಂತ ತಿಳಿಸಿ. ರೆಗ್ಯುಲರಾಗಿ ನಾವು ಅಕ್ಕಿ ಉದ್ದಿನ ಬೇಳೆ ದೋಸೆ ಇಡ್ಲಿನೇ ಮಾಡ್ತಾ ಇರ್ತೀವಲ್ಲ, ಇದು ರಾಗಿ ಇದು ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ರಾಗಿ ಮುದ್ದೆ ಸೇರಲ್ಲ, ರಾಗಿ ರೊಟ್ಟಿ ಸೇರಲ್ಲ ಅನ್ನೋರಿಗೆ ಸೊ ಇದು ಬೆಸ್ಟ್ ಆಲ್ಟರ್ನೇಟಿವ್ ಅಂತ ಹೇಳ್ಬಹುದು. ಈ ಹಿಟ್ಟನ್ನು ಹೇಗೆ ಮಾಡ್ಕೊಂಡೆ ಅಂತ ನಿಮಗೆ ಹೇಳ್ತೀನಿ ಬನ್ನಿ. ಈ ಲೋಟದಲ್ಲಿ ಮುಕ್ಕಾಲು ಲೋಟದಷ್ಟು ಉದ್ದಿನ ಕಾಳನ್ನು ತಗೊಂಡಿದ್ದೀನಿ. ಹಾಗೆ ಕಾಲು ಲೋಟ ಗಟ್ಟಿ ಅವಲಕ್ಕಿ ಅಥವಾ ದಪ್ಪ ಅವಲಕ್ಕಿಯನ್ನು ತಗೊಂಡಿದ್ದೀನಿ. ಸ್ವಲ್ಪ ಮೆಂತ್ಯ ಕಾಳನ್ನು ತಗೊಂಡಿದ್ದೀನಿ. ಇದಷ್ಟನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಈ ಉದ್ದಿನ ಕಾಳಲ್ಲಿ ಕಪ್ಪು ಅದು ಸಿಪ್ಪೆ ಇರುತ್ತಲ್ಲ, ಅದೆಲ್ಲ ಒಂದೊಂದ್ಸತಿ ಉಳಿದಿರುತ್ತೆ. ಸೊ ತೊಳ್ಕೊಂಡ್ರೆ ಕ್ಲೀನ್ ಆಗುತ್ತೆ. ಹಾಗೆ ಇದನ್ನು ಒಂದು 4 to 5 hours ನೆನೆಸ್ಕೋಬೇಕಾಗತ್ತೆ. ನೋಡಿ, ಇಷ್ಟು ನೀರು ಹಾಕಿ ನಾನು ನೆನೆಯೋಕೆ ಇಡ್ತಾ ಇದ್ದೀನಿ. 4 to 5 hours ಆದಮೇಲೆ ನೋಡಿ ಇಷ್ಟು ನೆಂದಿದೆ, ಉದ್ದಿನ ಕಾಳು ಅರಳಿದೆ, ಅವಲಕ್ಕಿ ಮೆತ್ತಗಾಗಿದೆ. ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ಫಸ್ಟ್ ನಾನು ಏನು ಮಾಡ್ತೀನಿ ಅಂದರೆ, ನೆನೆಸಿರೋ ಅಂಥ ನೀರನ್ನು ಶೋಧಿಸ್ಕೊಳ್ತೀನಿ. ಹಾಗೆ ಈ ಮೇಲೆ ಬೇಳೆ ಮತ್ತು ಅವಲಕ್ಕಿ ಇದೆಯಲ್ಲ, ಅದನ್ನು ರುಬ್ಕೊಳ್ತೀನಿ ಬೇರೆ ನೀರು ಹಾಕಿ. ಈ ನೀರನ್ನು ನಾನು ವೇಸ್ಟ್ ಮಾಡಲ್ಲ, ನಿಮ್ಗೆ ತೋರಿಸ್ತೀನಿ ಹೇಗೆ ಯೂಸ್ ಮಾಡ್ತೀನಿ ಅಂತ. ಸೊ ಫಸ್ಟ್ ಇದನ್ನು ಗ್ರೈಂಡ್ ಮಾಡ್ಕೊಂಡ್ಬಿಡೋಣ ನುಣ್ಣಗೆ. ಈ ಹಿಂದೆ ನಾನು ನನ್ನ ವ್ಲಾಗಲ್ಲಿ ರಾಗಿ ಇಡ್ಲಿ ಮಾಡೋದು ತೋರಿಸಿದ್ದೆ, ಆದರೆ ಅದು ಹಿಟ್ಟು ಅಂಗಡಿಯಿಂದ ತಂದಿದ್ದು, ಮನೆಯಲ್ಲಿ ಏನು ಮಾಡಿರಲಿಲ್ಲ. ಈ ಸತಿ ಟ್ರೈ ಮಾಡೇ ಬಿಡೋಣ, ಹೇಗಿರುತ್ತೆ ನೋಡೋಣ, ಮನೇಲಿ ಮಾಡಿದ್ದು ಚೆನ್ನಾಗಿ ಬರುತ್ತಾ ಇಲ್ವಾ ಅಂತ ಯೋಚನೆ ಮಾಡಿ ನಾನು ಮಾಡ್ತಾ ಇದ್ದೀನಿ. ನೋಡಬೇಕು ಹೇಗೆ ಬರುತ್ತೆ ಅಂತ. ನೋಡಿ, ಈ ಹದಕ್ಕೆ ರುಬ್ಕೊಂಡ್ರೆ ಆಯಿತು ಉದ್ದಿನ ಕಾಳು, ಅವಲಕ್ಕಿ ಮತ್ತು ಮೆಂತ್ಯನ. ಈಗ ರಾಗಿ ಹಿಟ್ಟನ್ನ ತಗೊಳ್ತಾ ಇದ್ದೀನಿ. ನೀವು ರಾಗಿನೂ ಬೇಕಾದರೆ ನೆನೆಸಿ ಹಾಕೋಬಹುದು, ಇಲ್ಲಾಂದರೆ ರಾಗಿ ಹಿಟ್ಟನ್ನು ಹಾಕೋಬಹುದು. ನಾನಿಲ್ಲಿ ಉದ್ದಿನ ಕಾಳು ತೊಗೊಂಡಿದ್ನಲ್ಲ ಲೋಟ, ಅದೇ ಲೋಟದ ಮೆಷರ್ಮೆಂಟಲ್ಲಿ 2 ಲೋಟ ರಾಗಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. 2 ಲೋಟ ರಾಗಿ ಹಿಟ್ಟು, ಮುಕ್ಕಾಲು ಲೋಟ ಉದ್ದಿನ ಕಾಳು, ಕಾಲು ಲೋಟ ದಪ್ಪ ಅವಲಕ್ಕಿ ಅಥವಾ ಗಟ್ಟಿ ಅವಲಕ್ಕಿ, ಒಂದು ಅರ್ಧ ಸ್ಪೂನ್ ಮೆಂತ್ಯ ಕಾಳು, ಇಷ್ಟು ತಗೊಂಡಿದ್ದೀನಿ ಈ ಹಿಟ್ಟಿಗೆ. ಸೊ ಈ ರಾಗಿನ ನಾನು ಈ ಉದ್ದಿನ ಕಾಳು ನೆನೆಸಿರೋಂಥ ನೀರಿತ್ತಲ್ಲ, ಅದನ್ನು ಹಾಕಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನಾವು ರುಬ್ಬಿರೋಂಥ ಹಿಟ್ಟಿಗೆ ರಾಗಿ ಹಿಟ್ಟನ್ನ ಹಾಕಿದ್ರೆ ಗಂಟು ಬರುತ್ತೆ. ಹಾಗಾಗಿ ನೋಡಿ ಈ ಥರ ರುಬ್ಕೊಂಡಿದ್ದೀನಿ, ಹೀಗಾಗಿದೆ ಇದು ರಾಗಿ ಹಿಟ್ಟು.
ಇದನ್ನು ನಾವು ರುಬ್ಬಿರೋಂಥ ಮಿಶ್ರಣ, ಉದ್ದಿನ ಕಾಳು ರುಬ್ಬಿರೋಂಥ ಮಿಶ್ರಣಕ್ಕೆ ಹಾಕೋತಾ ಇದ್ದೀನಿ. ನೋಡಿ, ಸ್ವಲ್ಪ ಗಂಟು ಗಂಟು ಕಾಣಿಸ್ತಾ ಇದೆ. ಆ ಗಂಟನ್ನೆಲ್ಲ ನಾವು ಕರಗಿಸ್ಕೊಳ್ಬೇಕು. ಈ ವಿಸ್ಕರ್ ಸಹಾಯದಿಂದ ಚೆನ್ನಾಗಿ ಬೀಟ್ ಮಾಡಿದ್ರೆ ರಾಗಿ ಹಿಟ್ಟು ಸಾಫ್ಟಾಗಿ ಬಂದಿರುತ್ತೆ. ಅದು ಓವರ್ ನೈಟ್ ಇಟ್ಟರೆ ಬೆಳಗ್ಗೆ ನಿಮಗೆ ಹಿಟ್ಟು ರೆಡಿಯಾಗಿರುತ್ತೆ. ಈ ರಾಗಿ ಇಡ್ಲಿಗೆ ಕಾಂಬಿನೇಷನ್ ಆಗಿ ನಾನಿಲ್ಲಿ ಹೆಸರು ಕಾಳಿನ ಕರಿ ಮಾಡೋಣ ಅಂತ ಹೆಸರು ಕಾಳನ್ನು ತಗೊಂಡಿದ್ದೀನಿ. ಹೆಸರು ಕಾಳನ್ನು ಚೆನ್ನಾಗಿ ತೊಳ್ಕೊಂಡು ಒಂದು ಸ್ವಲ್ಪ ಹೊತ್ತು ನೆನೆಸ್ಕೊಳ್ತಾ ಇದ್ದೀನಿ. ಬೇಕಿದ್ರೆ ಓವರ್ ನೈಟು ಸಹಿತ ನೆನೆಸ್ಕೋಬಹುದು. ಕರಿಗೆ ನಾನಿಲ್ಲಿ ಒಂದು ಟೊಮ್ಯಾಟೊ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಹಾಗೂ ಗೋಡಂಬಿಯನ್ನು ತಗೊಳ್ತಾ ಇದ್ದೀನಿ. ತೆಂಗಿನಕಾಯಿಯ ಹೋಳನ್ನು ತಗೊಳ್ತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಮೊದಲು ತೆಂಗಿನಕಾಯಿ ಹೋಳು ಮತ್ತು ಗೋಡಂಬಿಯನ್ನು ಹಾಕಿ ತರಿತರಿಯಾಗಿ ರುಬ್ಕೊಳ್ಬೇಕು. ಆಮೇಲೆ ನಾವು ಉಳಿದಿರುವಂಥ ಪದಾರ್ಥಗಳು ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ ಹಾಗೆ ಟೊಮೆಟೊನ ಹಾಕೊಳ್ತಾ ಇದ್ದೀನಿ. ಆಮೇಲೆ ಖಾರಕ್ಕೆ ತಕ್ಕಷ್ಟು ಖಾರದ ಪುಡಿ ಹಾಗೂ ಕೊತ್ತಂಬರಿ ಪುಡಿನ ಹಾಕ್ತಾ ಇದ್ದೀನಿ. ಹಾಕಿ ನೈಸಾಗಿ ಈ ಥರ ರುಬ್ಕೊಂಡಿದ್ದೀನಿ. ಆದಮೇಲೆ ನಾನು ಕುಕ್ಕರಲ್ಲಿ ಎಣ್ಣೆನ ಹಾಕಿ ಕಾಯಲಿಕ್ಕೆ ಇಟ್ಟಿದ್ದೀನಿ. ಅದು ಕಾದ ಮೇಲೆ ಸಾಸಿವೆ ಹಾಕ್ತಾ ಇದ್ದೀನಿ. ಸಾಸಿವೆ ಸಿಡಿದ ಮೇಲೆ ಕರಿಬೇವಿನ ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿಣ, ಹಾಗೆ ನಾವು ರುಬ್ಕೊಂಡಿರುವಂಥ ಮಿಶ್ರಣನ ಹಾಕ್ತಾ ಇದ್ದೀನಿ. ತೆಂಗಿನಕಾಯಿ ಹಾಕಿರೋದ್ರಿಂದ ಥಿಕ್ನೆಸ್ ಚೆನ್ನಾಗಿ ಬರುತ್ತೆ ಗ್ರೇವಿದು. ಹಾಗೆ ಗೋಡಂಬಿ ಹಾಕಿರೋದ್ರಿಂದ ಟೆಕ್ಸ್ಚರ್ ತುಂಬ ಸಾಫ್ಟಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಹಾಗೆ ಇಲ್ಲಿ ನೆನೆಸಿರುವಂಥ ಹೆಸರು ಕಾಳನ್ನು ಹಾಕ್ತಾ ಇದ್ದೀನಿ ನೀರಿನ ಸಮೇತ. ಹಾಗೂ ಕೊನೆಯ ಇಂಗ್ರೀಡಿಯೆಂಟ್ ಸಣ್ಣದಾಗಿ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ನ ಮುಚ್ಚುತ್ತಾ ಇದ್ದೀನಿ. ಇದು ಒಂದು 5 ವಿಷಲ್ ಕೂಗಿದ್ರೆ ಸಾಕಾಗುತ್ತೆ. ಗ್ಯಾಪಲ್ಲಿ ನಾನು ಜ್ಯೂಸ್ ಮಾಡೋಣ ಅಂತ ಆರೆಂಜ್ ತಗೋತಾ ಇದ್ದೀನಿ. ತುಂಬಾ ಇತ್ತು ಮನೆಯಲ್ಲಿ, ಬಿಡ್ಸ್ಕೊಂಡು ತಿನ್ನೋಷ್ಟು ತಾಳ್ಮೆ ಇರಲಿಲ್ಲ, ತಿನ್ನೋಷ್ಟು ತಿಂದಿದ್ದೀವಿ. ಇವಾಗ ಸಾಕಾಯಿತು. ಹಾಗಾಗಿ ಇದನ್ನ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಈ ಆರೆಂಜಸ್ ಅಂತೂ. ಇದನ್ನು ನಾನು ಈ ಆರೆಂಜ್ ಜ್ಯೂಸ್ ಮಾಡುವಂಥ ಈ ಥರ ಜ್ಯೂಸರಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಮಾಡಿಕೊಂಡು ಅದನ್ನು ಶೋಧಿಸ್ಕೊಳ್ತಾ ಇದ್ದೀನಿ. ಪಲ್ಪ್ ಎಲ್ಲ ಸ್ವಲ್ಪ ಬಂದಿರುತ್ತೆ, ಬೀಜ ಎಲ್ಲ ಬಂದಿರುತ್ತೆ, ಹಾಗಾಗಿ ಆರೆಂಜ್ ಜ್ಯೂಸ್ ರೆಡಿಯಾಗಿದೆ. ಹಾಗೆ ಈ ಕಡೆ ಕುಕ್ಕರ್ ನೋಡಿ ತಣ್ಣಗಾಗಿದೆ. ಗ್ರೇವಿ ನಮ್ದು ಹೇಗಾಗಿದೆ ಅಂತ ನೋಡೋಣ. ಓಪನ್ ಮಾಡಿ ಹೆಸರು ಕಾಳೆಲ್ಲ ಹೇಗೆ ಬೆಂದಿದೆ ಅಂತ ನೋಡಿ, ಹೀಗೆ ಬಂದಿದೆ. ಗ್ರೇವಿ ತಿಕ್ಕಾಗಿ ಬಂದಿದೆ ಹಾಗೂ ಕಾಳು ಚೆನ್ನಾಗಿ ಬೆಂದಿದೆ. ಹೆಸರು ಕಾಳು ಕರಿ ರೆಡಿಯಾಗಿದೆ. ಈಗ ಜೊತೆಗೆ ಇಡ್ಲಿನ ಇಟ್ಟಿದ್ವಲ್ಲ ಬೇಯಕ್ಕೆ, ಅದಾಗಿದೆ ಅಂತ ನೋಡೋಣ. ಆಹಾ, ಹಾಟ್ ಪೈಪಿಂಗ್ ಇಡ್ಲಿ ಚೆನ್ನಾಗಿ ಬೆಂದಿದೆ. ಹಾಗೆ ನಮ್ಮ ಹೆಸರು ಕಾಳು ಕರಿನೂ ರೆಡಿಯಾಗಿದೆ. ಇದನ್ನು ನಾನು ಟೇಸ್ಟ್ ಮಾಡ್ತೀನಿ, ಹೇಗಿದೆ ಅಂತ ನಿಮಗೆ ಹೇಳ್ತೀನಿ. ಇಡ್ಲಿ ಅಂತೂ ತುಂಬ ಸಾಫ್ಟಾಗಿದೆ, ಹಾಗೆ ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿದೆ.
ಇಲ್ಲಿ ಒಂದು ಸ್ವೀಟ್ ಡಿಶ್ ಮಾಡೋಕ್ಕೆ ಒಂದು ಬ್ರೆಡ್ನ ತೊಗೊಂಡಿದ್ದೀನಿ, ಮಿಲ್ಕ್ ಬ್ರೆಡ್. ಏನು ಮಾಡ್ತಾ ಇದ್ದೀನಿ ಅಂದರೆ ಸುಲಭವಾಗಿ ಜಾಮೂನ್ ಮಾಡೋಣ ಅಂತ. ಸೊ ಈ ಕೊನೆ ಎರಡು ಸ್ಲೈಸ್, ಫಸ್ಟ್ ಆ್ಯಂಡ್ ಲಾಸ್ಟ್ ಸ್ಲೈಸ್ನ ತಗೋಬಾರ್ದು. ಹಾಗೆ ಈ ಬ್ರೆಡ್ಡಲ್ಲಿ ಸೈಡಲ್ಲಿ ಎಡ್ಜಸ್ನ ಕಟ್ ಮಾಡ್ಕೊಳ್ಬೇಕು. ಈಗ ನಾನು 1 ಪೌಂಡ್ ಬ್ರೆಡ್ನ ತೊಗೊಂಡಿದ್ದೀನಿ. ಸೊ ನೀವು ನೋಡ್ಕೊಳ್ಳಿ ನಿಮಗೆ ಎಷ್ಟು ಬೇಕಾಗುತ್ತೆ ಅಂತ. ವೈಟ್ ಬ್ರೆಡ್ನ ತೊಗೊಂಡಿದ್ದೀನಿ. ಈ ಎಡ್ಜಸ್ ನಾನು ಬ್ರೆಡ್ ಕ್ರಮ್ಸ್ನ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು, ಇದೇನು ವೇಸ್ಟ್ ಆಗಲ್ಲ. ಸೊ ಎಡ್ಜಸ್ ತೆಗೆದಿರೋಂಥ ಬ್ರೆಡ್ನ ನಾನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಕೈಯಲ್ಲೇ ಪುಡಿ ಪುಡಿ ಮಾಡ್ಕೋಬಹುದು. ಬೇಡ ಅನ್ಸಿದ್ರೆ ಈ ಥರ ಮಿಕ್ಸಿ ಜಾರಿಗೆ ಹಾಕಿ ಹಾಲಿನ ಕೆನೆ ಅಥವಾ ಕ್ರೀಮ್ನ ಹಾಕಿ ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಆಗುತ್ತೆ. ತುಂಬ ನೀರು ನೀರಾಗಿ ಮಾಡ್ಕೊಳ್ಬಾರ್ದು. ಹಿಟ್ಟು, ಈ ಜಾಮೂನ್ ಹಿಟ್ಟು ನಾವು ಕಲಿಸ್ತೀವಲ್ಲ ಅಷ್ಟು ಹಿಟ್ಟಾಗೋಷ್ಟು ಮಾಡ್ಕೊಂಡ್ರೆ ಸಾಕು. ಇದು ತುಂಬ ನೀರು ನೀರು ಅನ್ಸಿದ್ರೆ ನಿಮಗೆ ಇನ್ನೊಂದೆರಡು ಬ್ರೆಡ್ನ ಸೇರಿಸ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ಈ ಥರ ಕಲಿಸ್ಕೊಂಡು ನಾದ್ಕೋಬೇಕಾಗತ್ತೆ. ಅದು ಉಂಡೆ ಮಾಡೋಕೆ ಬರಬೇಕು ಅಷ್ಟೇ, ಇನ್ನೇನಿಲ್ಲ. ತುಂಬ ನೀರಾದರೆ ಆಗಲ್ಲ, ಹಾಗಾಗಿ ಸೊ ಇದನ್ನು ನಾನು ಉಂಡೆಗಳನ್ನಾಗಿ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಸೊ ಜಾಮೂನಿನ ಉಂಡೆ ಸೈಜ್ಗೆ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಜಾಮೂನ್ ಅಂದರೆ ನಮಗೆ ಸಕ್ಕರೆ ಪಾಕ ಬೇಕಲ್ಲ, ಹಾಗಾಗಿ ಸಕ್ಕರೆ ಪಾಕ ಮಾಡ್ಕೊಳ್ಳೋದಕ್ಕೆ ಸಕ್ಕರೆನ ಹಾಕಿ, ಸಕ್ಕರೆಗೆ ಎಷ್ಟು ಬೇಕು ನೀರು ಮುಳುಗೋಷ್ಟು ನೀರನ್ನು ಹಾಕಿ ನಾನು ಕರಗಿಸ್ಕೊಳ್ತಾ ಇದ್ದೀನಿ. ಸೊ ಜಾಮೂನ್ ಅಂದರೆ ಅದು ಕಲರ್ ಬೇಕಲ್ಲ, ಹಾಗಾಗಿ ಕಲರ್ಗೋಸ್ಕರ ನಾನು ಕೇಸರಿ ದಳನ ಹಾಕ್ತಾ ಇದ್ದೀನಿ. ಒಂದೆರಡು ದಳ ಹಾಕಿದ್ದೀನಿ. ಹಾಗೆ ಇಲ್ಲಿ ಉಂಡೆ ಮಾಡಿ ಇಟ್ಕೊಂಡಿರೋಂಥ ಹಿಟ್ಟನ್ನು ಎಣ್ಣೆಲೆ ಹಾಕಿ ಕರಿತಾ ಇದ್ದೀನಿ. ಸ್ವಲ್ಪ ಈ ಗೋಲ್ಡನ್ ಬ್ರೌನ್ ಬಂದರೆ ಸಾಕು. ಸೊ ಅದನ್ನು ನಾನು ಪಾಕಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ ಪಾಕದಲ್ಲಿ ಒಂದು 10ರಿಂದ 15 ನಿಮಿಷ ಬಿಡಬೇಕು. ಬಿಟ್ಟ ನಂತರ ಹೀಗೆ ಅರಳಿರುತ್ತೆ ಜಾಮೂನು. ಸೊ ಈಗ ನಮ್ಮ bread easy peasy jamun recipe ರೆಡಿಯಾಗಿದೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ.
ಈ ಆಥರ್ನ ಈ ಎರಡು ಬುಕ್ಕು ನೀವು ಆಲ್ರೆಡಿ ನೋಡಿರ್ತೀರ, ಇದು ತುಂಬಾ ಫೇಮಸ್ ಆಗಿದೆ. ಸೊ ಈ ಎರಡು ಬುಕ್ನ ನಾನು ಓದಿದ್ದೀನಿ. ಇದೇ ಆಥರ್ದು ಇನ್ನೊಂದು ಬುಕ್ಕು ಬಂದಿದೆ, ನಾನು ಪ್ರೀ ಆರ್ಡರ್ ಮಾಡಿದ್ದೆ, ಅದು ಈಗ ಬಂದಿದೆ. ಅದನ್ನು ನಿಮ್ಮ ಮುಂದೆನೇ ನಾನು ಓಪನ್ ಮಾಡ್ತೀನಿ, ನೋಡೋಣ ಹೇಗಿದೆ ಅಂತ. ನೋಡಿ, ಕವರ್ ಒಳಗೊಂದು ಕವರು, ಪ್ಯಾಕಿಂಗ್ ಚೆನ್ನಾಗಿದೆ. ಬುಕ್ ಹೇಗಿದೆ ನೀವು ಓದಿದರೆ ಹೇಳಿ ಬುಕ್ ಹೇಗಿದೆ ಅಂತ. ನೋಡಿ, ಮೇಕ್ ಎಪಿಕ್ ಮನಿ ಅಂತ ನೋಡಬೇಕು ಹೇಗಿರುತ್ತೆ ಅಂತ.
ಸೊ ಈಗ ನೋಡಿ, ಫಸ್ಟ್ ಬುಕ್ಕು ಯೆಲ್ಲೋ ಕಲರ್ ಇದೆ, ಸೆಕೆಂಡ್ ರೆಡ್ ಇದೆ, ಈಗ ಥರ್ಡ್ ಗ್ರೀನ್ ಇದೆ. ಕಲರ್ಫುಲ್ಲಾಗಿದೆ. ಕಂಟೆಂಟು ಹಾಗೆ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. Thank you.
ರಾತ್ರಿ ಊಟಕ್ಕೆ ನಾನು ರಾಗಿ ದೋಸೆನ ಮಾಡ್ತಾ ಇದ್ದೀನಿ. ಅದೇ ಬೆಳಗ್ಗೆ ಮಾಡಿರೋಂಥ ರಾಗಿ ಇಡ್ಲಿ ಹಿಟ್ಟಿತ್ತಲ್ಲ, ಅದರಲ್ಲಿ ದೋಸೆ ಮಾಡ್ತಾ ಇದ್ದೀನಿ. ಸೊ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ರಾಗಿ ದೋಸೆ ವಿತ್ ಹೆಸರು ಕಾಳು ಕರಿ ನೈಟ್ ಡಿನ್ನರ್ಗೆ ರೆಡಿ. ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮೆಲ್ಲರನ್ನು ನೆಕ್ಸ್ಟ್ ವ್ಲಾಗಲ್ಲಿ ಭೇಟಿ ಆಗ್ತೀನಿ. Until then, see you, take care, stay safe, bye.